ಗುಣವಂತೆಯ ಶಂಭುಲಿಂಗೇಶ್ವರ ದೇವರ ಮಹಾರಥೋತ್ಸವ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಅಪಾರ ಸಂಖ್ಯೆಯ ಭಕ್ತರು ಕ್ಷೇತ್ರಕ್ಕೆ ಭೇಟಿ ನೀಡಿ ಜಾತ್ರಾ ಮಹೋತ್ಸವವನ್ನು ಕಣ್ತುಂಬಿಕೊಂಡರು. ಹೊನ್ನಾವರ ತಾಲೂಕಿನ ಗುಣವಂತೆಯ ಶಂಭುಲಿಂಗೇಶ್ವರ ದೇವರ ಮಹಾರಥೋತ್ಸವವು ಸಹಸ್ರಾರು ಸಂಖ್ಯೆಯ ಭಕ್ತ ಸಾಗರದ ನಡುವೆ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಪಂಚಲಿಂಗ ಕ್ಷೇತ್ರಗಳಲ್ಲಿ ಒಂದಾದ ಗುಣವಂತೆಯ ಶಂಭುಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ದೇವರ ಪ್ರಾರ್ಥನೆಯೊಂದಿಗೆ ನಡೆದವು. ಭಕ್ತರು ಶ್ರೀ ದೇವರಿಗೆ ಹಣ್ಣುಕಾಯಿ ಸೇವೆ, ಅಭಿಷೇಕ, ಅರ್ಚನೆ ಇನ್ನಿತರ ಸೇವೆಗಳನ್ನು ಸಲ್ಲಿಸಿದ್ರು. ಸಂಜೆ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಸಡಗರದಿಂದ ರಥಾರೋಹಣ ನೆರವೇರಿತು. ಭಕ್ತರು ರಥಕ್ಕೆ ಬಾಳೆಹಣ್ಣು ಎಸೆದು ಸಂಭ್ರಮಿಸಿದ್ರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಅಧ್ಯಕ್ಷರಾದ ನರಸಿಂಹ ಪಂಡಿತ್ ಮಾತನಾಡಿ, ರಥೋತ್ಸವಕ್ಕೆ ನಾನಾ ಕಡೆಯಿಂದ ಭಕ್ತರು ಬಂದು ಶ್ರೀ ದೇವರಿಗೆ ಸೇವೆಯನ್ನ ನೀಡುತ್ತಾರೆ. ಈ ದೇವಸ್ಥಾನ ಅತ್ಯಂತ ಶಕ್ತಿ ಸ್ಥಳವಾಗಿದೆ ಎಂದರು.
ಗುಣವಂತೆ ಪಂಚಕ್ಷೇತ್ರಗಳಲ್ಲಿ ಒಂದು ಗೋಕರ್ಣ, ಮುರುಡೇಶ್ವರ, ಧಾರೇಶ್ವರ, ಸಜ್ಜೇಶ್ವರ, ಗುಣವಂತೆ. ಮುರುಡೇಶ್ವರವನ್ನು ಚೆನ್ನಾಗಿ ಅಭಿವೃದ್ಧಿ ಮಾಡಿದ ಶೆಟ್ಟರ್ ಕುಟುಂಬದವರು ನಮ್ಮ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅಭಿವೃದ್ಧಿ ಪಥದಲ್ಲಿ ಸಾಗ್ತಾ ಇರೋ ದೇವಸ್ಥಾನಕ್ಕೆ ಸಿಕ್ಕಾಪಟ್ಟೆ ಭಕ್ತರು ಬರ್ತಾ ಇದ್ದಾರೆ. ಇದೊಂದು ನಮಗೆ ದೊಡ್ಡ ಚಾಲೆಂಜು ಆಗ್ತಾ ಇದೆ. ನಾವು ಅಕ್ಕಪಕ್ಕದ ಜಾಗಗಳನ್ನು ತಗೊಂಡು ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ನಿನ್ನೆಯಿಂದ ಜಾತ್ರೆ ಶುರುವಾಗಿದೆ. ನಿನ್ನೆ ರಾತ್ರಿ ಒಂದು ಸಣ್ಣ ತೇರು, ದೊಡ್ಡ ತೇರು ಅಂತ ಸಣ್ಣ ತೇರು ಎಳೆದ್ರು. ಈಗ ಬೆಳಿಗ್ಗೆ ಒಂದು ರಥಾರೋಹಣ ಆಯಿತು. ಈಗ ದೊಡ್ಡ ತೇರನ್ನು ಇದು ಮೈಲ್ ಸುತ್ತು ಎಳಿತಾರೆ. ಹಾಗೆ ನಾಳೆನೂ ಓಕುಳಿ ಅಂತ, ನಾಡು ಸಂಪ್ರೋಕ್ಷಣೆ, ಇದೆಲ್ಲ ಕಾರ್ಯಕ್ರಮಕ್ಕೆ ತುಂಬ ಭಕ್ತರು ಬರ್ತಾರೆ. ಸಾಮಾನ್ಯವಾಗಿ ಈ ಊರಿನ ಮತ್ತು ಪರ ಊರಿನ ಭಕ್ತರೆಲ್ಲ ಬರ್ತಾರೆ. ತುಂಬ ಭಕ್ತಿಯಿಂದ ನಡ್ಕೋತಾರೆ. ಇನ್ನು ಸದ್ಯದಲ್ಲೇ ನಮ್ಮ ನೆಚ್ಚಿನ ಮಂತ್ರಿಗಳು ಬರೋ ಲಕ್ಷಣ ಇದೆ, ಬರ್ತಾ ಇದ್ದಾರೆ ಅಂತ ಹೇಳಿದ್ರು. ಹಾಗೆ ಎಲ್ಲ ರಾಜಕಾರಣಿಗಳು, ಬೇರೆ ಬೇರೆ ದೊಡ್ಡ ಲೀಡರ್ಸು ಬಂದು ಇಲ್ಲಿ ನಡ್ಕೊಂಡು ಹೋಗ್ತಾರೆ. ಆದ್ದರಿಂದ ಈ ದೇವಸ್ಥಾನ ಮೊದಲಿಂದ ಬೆಳೀತಾ ಇತ್ತು. ಇನ್ಮೇಲೆ ಈ ಥರ ಇನ್ನೂ ಜೀರ್ಣೋದ್ಧಾರ ಅದರಿಂದ ಇನ್ನೂ ಜೋರಾಗಿ ಬೆಳೆಯುವ ಲಕ್ಷಣ ಕಾಣ್ತಾ ಇದೆ. ಎಲ್ಲ ಭಕ್ತರು ನಮ್ಮ ದೇವಸ್ಥಾನಕ್ಕೆ ತಮ್ಮ ತಮ್ಮ ಕೈಲಾದಷ್ಟು ಕಾಣಿಕೆ ನೀಡಿ ಈ ಅಭಿವೃದ್ಧಿ ಪಥದಲ್ಲಿ ತಾವು ಸಹಕಾರ ನೀಡಬೇಕಂತ ನಾನು ಇಲ್ಲಿ ಕೇಳ್ಕೊತೀನಿ.
ದೇವಸ್ಥಾನದ ಉಪಾಧ್ಯಕ್ಷರಾದ ಎಂಎಸ್ ಹೆಗಡೆ ಮಾತನಾಡಿ, ಪುರಾಣ ಪ್ರಸಿದ್ಧ ಕ್ಷೇತ್ರಗಳಲ್ಲಿ ನಾಡಿನಾದ್ಯಂತ ಭಕ್ತರು ರಥೋತ್ಸವಕ್ಕೆ ಸಾಕ್ಷಿಯಾಗಿದ್ದಾರೆ. ಇಲ್ಲಿನ ಕೊಳದಲ್ಲಿ ಸ್ನಾನ ಮಾಡಿ ನವಧಾನ್ಯಗಳನ್ನು ಅರ್ಪಿಸಿದರೆ ಚರ್ಮ ರೋಗ ನಿವಾರಣೆಯಾಗಿರುವುದು ಸಾಕಷ್ಟು ಉದಾಹರಣೆಗಳಿದ್ದು, ಭಕ್ತರ ಬೇಡಿಕೆಯನ್ನು ಈಡೇರಿಸುವ ಶಕ್ತಿ ಸ್ಥಳವಾಗಿದೆ ಎಂದು ಮಾಹಿತಿ ನೀಡಿದರು.
ಇದು ಪಂಚಕ್ಷೇತ್ರದಲ್ಲಿ ಒಂದಾಗಿರೋದ್ರಿಂದ ಕೇವಲ ನಮ್ಮ ಜಿಲ್ಲೆಯವರಷ್ಟೇ ಅಲ್ಲ, ಬೇರೆ ಬೇರೆ ಜಿಲ್ಲೆಯ ಬೇರೆ ಬೇರೆ ರಾಜ್ಯದ ಸಹಸ್ರಾರು ಭಕ್ತರು ಸಹಿತ ಈ ಒಂದು ಕ್ಷೇತ್ರಕ್ಕೆ ಭೇಟಿಯನ್ನು ಕೊಡ್ತಾ ಇದ್ದಾರೆ, ಕೊಟ್ಟಿದ್ದಾರೆ. ಇಲ್ಲೇ ಪಕ್ಕದಲ್ಲಿ ಪವಿತ್ರ ಕೊಳ ಇದೆ, ಅಲ್ಲಿ ಸ್ನಾನ ಮಾಡಿದರೆ ಚರ್ಮ ರೋಗ ನಿವಾರಣೆ ಆಗ್ತದೆ ಎನ್ನುವಂಥ ಒಂದು ಪ್ರತೀತಿ ಸಹಿತ ಇದೆ. ಸಹಸ್ರಾರು ಭಕ್ತರು ಹರಕೆಯನ್ನು ಹೊತ್ಕೊಂಡು ನವಧಾನ್ಯವನ್ನು ಕೆರೆಗೆ ಹಾಕೋದ್ರ ಮೂಲಕ ತಮ್ಮ ಚರ್ಮ ರೋಗವನ್ನು ಸಹಿತ ನಿವಾರಿಸಿಕೊಂಡ ಬಗ್ಗೆ ಸಾಕಷ್ಟು ದಾಖಲೆಗಳು ಸಹಿತ ಇದ್ದಾವೆ. ಇದು ಶಕ್ತಿ ಸ್ಥಳ. ಭಕ್ತರ ಭಕ್ತರ ಬೇಡಿಕೆಯನ್ನು ಈಡೇರಿಸುವಂತಹ ಪುಣ್ಯ ಸ್ಥಳ ಎನ್ನುವ ಪ್ರತೀತಿ ನಮ್ಮ ಈ ಕ್ಷೇತ್ರಕ್ಕೆ.
ಬೇರೆ ಬೇರೆ ಭಾಗಗಳಿಂದ ಸಾವಿರಾರು ಸಂಖ್ಯೆಯ ಭಕ್ತರು ಕ್ಷೇತ್ರಕ್ಕೆ ಭೇಟಿ ನೀಡಿ ಜಾತ್ರಾ ಮಹೋತ್ಸವವನ್ನ ಕಣ್ತುಂಬಿಕೊಂಡರು. ಜಾತ್ರೆಯ ನಿಮಿತ್ತ ವಿವಿಧ ಸಿಹಿಖಾದ್ಯ ಅಂಗಡಿಗಳು, ಮಕ್ಕಳ ಆಟಿಕೆ ಸಾಮಾನುಗಳ ಅಂಗಡಿಗಳು ಸೇರಿದಂತೆ ಇನ್ನಿತರ ಅಂಗಡಿಗಳ ವ್ಯಾಪಾರ ವಹಿವಾಟುಗಳು ಜೋರಾಗಿದ್ದವು. ದೇವಾಲಯವನ್ನ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿತ್ತು. ವಿಸ್ಮಯ ನ್ಯೂಸ್, ವಿವೇಕ್ ಶೇಠ್, ಹೊನ್ನಾವರ.